ನಾನು ಹೋಗಿ rajkumar ನ ಕಣ್ಣು ಮುಚ್ಕೊಂಡಿದ್ದೆ, ನಾನು ಅವ್ರ ಮುಂದೆ ಕಣ್ಣು ಮುಚ್ಕೊಂಡು ನಿಂತಿರ್ತೀನಿ. rajkumar ಕಣ್ಣು ತೆರೀತಾರೆ, ನಮ್ಮ ಪುಟ್ಟಸ್ವಾಮಿ ಕಲಿಸ್ತೀನೋ? ನಾನು ಅಲ್ಲ ಅಲ್ಲ ಅಂತೀನಿ. ಪುಟ್ಟಸ್ವಾಮಿ ಅಂದ್ರೆ ಯಾರು ಅಂತ ನಂಗೆ ಗೊತ್ತಿಲ್ಲ. ಒಂದು ವರ್ಷ ಎಣಿಗೆ ಬಾಳಪ್ಪನವರು, ಅಶೋಕ್, ಮುಖ್ಯಮಂತ್ರಿ ಚಂದ್ರು ಎಲ್ಲ ಲೆಜೆಂಡ್ಸ್ಗಳು ನಡೆಸಿದ ಚಿತ್ರ ಸೂಪರ್ ಹಿಟ್ ಆಗಿ ಹೋಗುತ್ತೆ. ನಾನು ಹೆಂಡತಿ ಕೈಗೆ ಸಿಗದಂಗೆ ನೋಡ್ಕೊಂಡಿದ್ದೀನಿ, ಆ ಪ್ರಶ್ನೆ ಬೇರೆ. ಆದರೆ ಅದಿತ್ತು ಇವೆಲ್ಲ. ಆರ್ಥಿಕವಾಗಿ ನಾನು ಸಾಲಗಾರ, ಆರ್ಥಿಕವಾಗಿ ನಾನೇನು ಸುಭದ್ರ ಅಲ್ಲ. ಆದರೆ ಅವಮಾನಗಳಿಲ್ದಿದ್ರೆ ನಟ ಆಗೋಕೆ ಸಾಧ್ಯ ಇಲ್ಲ. ಆ ನೆನಪುಗಳಲ್ಲಿ ಒಳ್ಳೇದನ್ನ ಕೆಟ್ಟದನ್ನ ನಾನು ಸ್ಟಾಕ್ ಮಾಡಿಟ್ಕೊಂಡು, ನಮ್ಮಪ್ಪ ಬರ್ಕ್ಲಿ ಸಿಗರೇಟ್ ತಗೊಂಬ ಅಂತ ಪೈಸೆ ಕೊಟ್ಟರೆ ಒಂಬತ್ತು ಪೈಸೆ ಆಗೋದು, ಇನ್ನೊಂದು ಪೈಸೆ ಮಿಕ್ಕಿರೋದು. ಆ ಒಂದು ಪೈಸೆ ಥರದ್ದು ಇನ್ನೊಂದು ನಾಲ್ಕು ಸಲ ಕೂಡ ಹಾಕೊಂಬಿಟ್ಟು ಅಲ್ಲಿ ದಟ್ಟವಾದಂಥ ಕತ್ತಲ ನಡುವೆ ಪ್ರಖರವಾಗಿ ಪರದೆ ಮೇಲೆ ಬೆಳಕು ಬೀಳುತ್ತೆ. ಅಷ್ಟೊತ್ತಿಗೆ ಸಿನಿಮಾದಿಂದ ಆಫರ್ ಬರುತ್ತೆ. ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಸಿನಿಮಾ ಕರೀತಾರೆ ನನ್ನ. ಇದು ಇನ್ನೊಂದು ಹಂತ, ನಾಲ್ಕನೇ ಹಂತ ದಾಟಿದ್ದೀನಿ. ನಾಲ್ಕನೇ ಹಂತ ದಾಟಿದ್ದೀನಿ. ಕಾರಂತರು ಸಿನಿಮಾಕ್ಕೆ ಇದು ಯಾರನ್ನೂ ಕಳಿಸಲ್ಲ ಅಂತಿರ್ತಾರೆ. ಕಾರಂತರೇ ಹೊರ್ಟೋಗಿದ್ದಾರೆ. ನಾಗತಿಹಳ್ಳಿ ಪಿಕ್ಚರ್ ಕಳ್ಸೋಕ್ಕಾಗಲ್ಲ ಅವರು, ಸುಮ್ಮನಿರ್ತೀನಿ. ಬಸವಲಿಂಗಯ್ಯ ಬರ್ತಾರೆ. ಅವ್ರ ಟೈಮ್ನಲ್ಲಿ ಆಕಸ್ಮಿಕವಾಗಿ ನಾಗಾಭರಣ ಒಂದು ದಿವಸ ನನ್ನ ರಿಹರ್ಸಲ್ ತುಣುಕೊಂದನ್ನು ನೋಡ್ತಾರೆ ನಾಗಾಭರಣ. ನಾನು ಕಂಸಾಳೆ ಪ್ಲೇಯರ್, ನಾನು ಕಂಸಾಳೆ ಕಲ್ತಿದ್ದೀನಿ, ಕಂಸಾಳೆ ಮಹಾದೇವನ ಹತ್ರನೇ ಕಂಸಾಳೆ ಮಾಡ್ತಾ ಮಾಡ್ತಾ ಇರ್ಬೇಕಾದ್ರೆ ಹುಡುಗನ ಕರೆಸ್ರಿ, ಹುಡುಗ ನಮ್ಮ ಹುಡುಗರು ಯಾರೂ ಹೇಳಿರಲ್ಲ, ಆಮೇಲೆ ಗೊತ್ತಾಗುತ್ತೆ ನಮ್ಮ ಹುಡುಗರು ಹೇಳಿಲ್ಲ ಅಂತ ಅಂದ್ಬಿಟ್ಟು ನನಗೆ. rajkumar ಮನೆಗೆ ಕರೆಸಿ ನನ್ನ ಬಟ್ಟೆ ಅಳತೆ ತೊಗೊಂಡು ಒಂದು ಪಿಕ್ಚರ್ ಮಾಡ್ಬೇಕಣಯ್ಯ ನೀನು. ಯಾಕೆ ಸರ್, ಇದು ಕಂಸಾಳೆ ನನಗೆ ಗೊತ್ತಿದೆ, ಅದನ್ನು ಹೇಳ್ಕೊಡ್ಬೇಕು shivarajkumarಗೆ, ನೀವು janumadajodi ಅಂತ ಒಂದು ಪಿಕ್ಚರು ಅಂತ. ಜನುಮದ ಜೋಡಿಗೆ ಹೋಗ್ತೀನಿ. rajkumar ನ ಅವ್ರ ಮನೇಲಿ ತುಂಬ ಹತ್ತಿರದಿಂದ ನೋಡ್ಬೋದು ಅನ್ನೋ ಆಸೆಯಿಂದ ಜನುಮದ ಜೋಡಿಗೆ ಹೋಗ್ತೀನಿ ನಾನು ಆ್ಯಕ್ಚುಲಾಗಿ. ಆದರೆ rajkumar ಮನೇಲಿ ಇರಲ್ಲ. ಬಟ್ಟೆ ಅಳತೆ ಕೊಡ್ತೀನಿ, ಎಲ್ಲ ಹುಡುಕ್ತಾ ಇರ್ತಾವೆ ನನ್ನ ಕಣ್ಣುಗಳು, rajkumar ನೋಡ್ತೀವಿ ಅಂತ. ಮುಹೂರ್ತಕ್ಕೂ ಅವಾಗ ರಜಾ ಬಂದಿರುತ್ತೆ, ರಜಾ ದಿವಸ ಮಾತ್ರ ಡೇಟ್ ಕೊಟ್ಟಿದ್ವು ಅಂತ ನನಗೆ ನೆನಪು. ಮಹದೇವಪುರದಲ್ಲಿ ಮುಂಚೆ ಬಲಮೂರಿನಲ್ಲಿ ಶೂಟಿಂಗ್ ಆಗುತ್ತೆ. rajkumar ಒಬ್ಬರೇ ನಿಂತಿರ್ತಾರೆ ಮುಹೂರ್ತ ಟೈಮಲ್ಲಿ ಬಂದು ಒಂದು ಮರ ನೋಡ್ತಾ. ನಾನು ಹೋಗಿ rajkumar ನ ಕಣ್ಣು ಮುಚ್ಕೊಂಡಿದ್ದೆ, ನಾನು ಅವ್ರ ಮುಂದೆ ಕಣ್ಣು ಮುಚ್ಕೊಂಡು ನಿಂತಿರ್ತೀನಿ. rajkumar ಕಣ್ಣು ತೆರೀತಾರೆ, ಅಣ್ಣ ನಾನು ನಿಮ್ಮ ಕೈ ಮುಟ್ಲಾ ಅಂತೀನಿ. ಮುಟ್ಟುಕಂದ ಅಂತಾರೆ. rajkumar ಎರಡು ಕೈ ಹಿಡ್ಕೊಂಡು ಟಕ್ ಅಂತ ಕಾಲಿಗೆ ಬಿದ್ದುಬಿಡ್ತೀನಿ. ಅವ್ರು ಏನಪ್ಪ ನೀನು ಬಂದಿದ್ಯಾ ಆ್ಯಕ್ಟ್ ಮಾಡೋಕ್ಕೆ? ಹಾಂ ಹಾಂ ನೀನು ನಮ್ಮ ವೆಂಕಟರಮಣನ ಶಿಷ್ಯನಾ, ಕಾರಂತನ ಶಿಷ್ಯ? ಹಾಂ ಹೌದೌದು, ಚೆನ್ನಾಗಿದೆ ಕಂಪ್ನಿ. ಅವರೆಲ್ಲ ಕಂಪ್ನಿ ಅಂತಲೇ ಕರೀತಾರೆ. ನಾನು ಹೌದು ರಂಗಾಯಣ ಚೆನ್ನಾಗಿ ಆಗ್ತಾ ಇದೆ, ಕಂಸಾಳೆ ಮಾಡ್ತೀಯ ನೀನು? ಹ್ಞೂ, ನಮ್ಮ ಪುಟ್ಟಸ್ವಾಮಿ ಕಲಿಸ್ತೀಯೇನೋ? ನಾನು ಅಲ್ಲ ಅಲ್ಲ ಅಂತೀನಿ. ಪುಟ್ಟಸ್ವಾಮಿ ಅಂದರೆ ಯಾರು ಅಂತ ನಂಗೆ ಗೊತ್ತಿಲ್ಲ. <laughs> shivarajkumar ಹೆಸರು ಪುಟ್ಟಸ್ವಾಮಿ ಅಂತ, ಒರಿಜಿನಲ್ ನೇಮ್ ಪುಟ್ಟಸ್ವಾಮಿ ಅಂತ. ಹಾಂ ಆಮೇಲೆ ಹಾಂ ಹಾಂ ಸರಿ. ಅಲ್ಲಿ ಶುರುವಾದಂಥ ಕೋಲು ಮಂಡ್ಯದ ಗಂಗಮ್ಮ ದೇವರು ಗುರುವ್ಯಾಕ ವಾರಣ್ಯಕ್ಕೆ ದಯ ಮಾಡವ್ರೆ, ಅಕ್ವಾರಣ್ಯ ನೀಡವ್ವ ಕೋಡುಗಲ್ಲಮ್ಮ ದೇವನಿಗೆ ಅನ್ನುವ ಒಂದು ಹಾಡು, ಅವನ ಜೊತೆಯಲ್ಲಿ ಸದಾ ತಲೆ ಬೋಳಿಸ್ಕೊಂಡು ವಿಭೂತಿ ಇಟ್ಕೊಂಡು ಮಾಡೋಂಥ ಒಂದು ಪಾತ್ರ, ಒಂದು ಸಣ್ಣ ಪಾತ್ರ. ಒಂದು ವರ್ಷ ಎಣಿಗೆ ಬಾಳಪ್ಪನವರು, ಅಶೋಕ್, ಮುಖ್ಯಮಂತ್ರಿ ಚಂದ್ರು ಎಲ್ಲ ಲೆಜೆಂಡ್ಸ್ಗಳು ನಡೆಸಿದ ಚಿತ್ರ ಸೂಪರ್ ಹಿಟ್ ಆಗಿ ಹೋಗುತ್ತೆ. ಆ ಪಿಕ್ಚರ್ನ ಯಶಸ್ಸು ನನ್ನ ಒಬ್ಬ ಸಿನಿಮಾ ನಟನಾಗಿ ರೂಪಿಸ್ಬಿಡುತ್ತೆ. ನನ್ನ ಫ್ರೆಂಡ್ಸ್ ಎಲ್ಲ ಬುಡ್ಡಿ ಮಗನೇ ಸಿನಿಮಾದಲ್ಲಿ ಮಾಡ್ತೀಯ, ಅದು ಕಮರ್ಷಿಯಲ್ ಪಿಕ್ಚರಲ್ಲಿ ಹೋಗಿ ನಾಚಿಕೆ ಆಗಲ್ವಾ, ನಿಂದು ಒಂದು ಜನ್ಮನ ಅಂತ ಬಾಯಿಗೆ ಬಂದಾಗ ಎಲ್ಲಡಿಕೆ ಹಾಕೊಂಡು ಹೋಗಿತಾರೆ, ಬೈತಾರೆ. ಯಾಕೆಂದ್ರೆ ಹತ್ತಾರು ಕಡೆ ವರ್ಕ್ಶಾಪ್ ಮಾಡಿಬಿಟ್ಟು ನಾನೊಬ್ಬ ದೊಡ್ಡ ನಿರ್ದೇಶಕ ಅಂತ ಪ್ರಸಿದ್ಧಿ ಆಗೋಗ್ಬಿಟ್ಟಿನಿ ಕರ್ನಾಟಕದಲ್ಲಿ. ಅಷ್ಟೊತ್ತಿಗೆ ಕರ್ನಾಟಕದ ಮೂಲ ಮನೇಲಿ ವರ್ಕ್ಶಾಪ್ ಮಾಡಕ್ಕೆ ಬಿಟ್ಟಿದ್ದೀನಿ ಅಷ್ಟೊತ್ತಾಗಲೇ. ಒಂದು ಯಾವ ಗ್ಯಾಪ್ ಸಿಕ್ಕರೂ ಹೋಗೋದು, ವರ್ಕ್ಶಾಪ್ ಮಾಡೋದು. ನಾನು ಮನೆ ನೋಡಿದ ದಿನಗಳೇ ಭಾಳ ಕಮ್ಮಿ. ಸಂಸಾರ ಅಂತ ನೋಡಿದ್ದು ಈಚೆಗೆ ಹೊರತು ಅದಕ್ಕೆ ಮುಂಚೆ ಕುಟುಂಬದಲ್ಲೆಲ್ಲ ಮೂರೊತ್ತು ಮನೇಲಿ ಕೂತ್ಕೊಂಡಿದ್ರೆ ಬೆಳೆಯೋಕೆ ಹೆಂಗಾಗುತ್ತೆ ಸ್ವಾಮಿ? ಮನೆ ನಿಮಗೆ ಅನ್ನ, ಊಟ, ತಿಂಡಿ, ನೆಮ್ಮದಿ, ಸಾಂತ್ವನ ಎಲ್ಲ ಕೊಡುತ್ತೆ. ಆದರೆ ಬದುಕನ್ನು ಮುಂದಕ್ಕೆ ತೊಗೊಂಡೋಗಕ್ಕಾಗಲ್ಲ. ಯಾವ್ದಾದ್ರು ಹುಡುಗ ಹುಡುಗಿ ಚೆನ್ನಾಗಿ ಬೆಳೆಯೋಕೆ ಆಸೆ ಇದ್ದರೆ ಮನೆ ಬಿಡಬೇಕು, ಅಪ್ಪ ಅಮ್ಮನ ಬಿಡಬೇಕು, ದೂರದಲ್ಲಿ ಬದುಕಬೇಕು, ಹಸು ಗೊತ್ತಾಗಬೇಕು, ಅಪಮಾನ ಗೊತ್ತಾಗಬೇಕು. ಅಪಮಾನಗಳೇ ಮನುಷ್ಯನ ರೂಪಿಸೋದು ಸಾಧನೆ ಕಡೆಗೆ ಅಂತ ನನಗೆ ಬಲವಾದ ನಂಬಿಕೆ. ಅದು ನನ್ನ ಬದುಕಿನಲ್ಲಿ ನಾನು ಕಂಡ್ಕೊಂಡು ಸತ್ಯ ಕೂಡ. ಹಾಗೆ ಆಯಿತು. ನಾನು ಬಿಟ್ಬಿಟ್ಟೆ. ಅಲ್ಲ, ವರ್ಷಾನುಗಟ್ಲೆ ಮನೆಗೆ ಹೋಗಿಲ್ಲ. ಯಾವ ಅಣ್ಣನ ಮಗನ ಮುಂಜಿನೂ ಗೊತ್ತಿಲ್ಲ, ಅಕ್ಕನ ಮಗನ ನಾಮಕರಣನೂ ಗೊತ್ತಿಲ್ಲ. ಮದುವೆಗೆ ಹೋದ್ರು ಒಂದಿನ ಎಲ್ಲ ತಾಳಿ ಕಟ್ಟೋ ಟೈಮ್ಗೆ ಇದ್ಬಿಟ್ಟು ಬಂದೆ ಬಂದೆ ಅಂತ ಹೇಳ್ಬಿಟ್ಟು ಎದ್ದು ಓಡ್ ಬಂದ್ಬಿಡೋದು, ನಾಟಕ ಹೋಗೋದು, ಭಾಗವಹಿಸೋದು, ಬರೀ ಹಿಂಗೆ ಸುತ್ತಾಡಿದೆ. ಎಷ್ಟೋ ವರ್ಷಗಳಾದಮೇಲೆ ಮನೆಯ ನಿಧಾನವಾಗಿ ಹೋಗಕ್ಕೆ ಶುರು ಮಾಡಿದೆ. ಅಮೇರಿಕಾ ಹೋಗಿದ್ದು ಬಂತು. ಅಮೇರಿಕಾದಲ್ಲಿ ನಾಟಕ ಆಯಿತು. ಅಮೇರಿಕಾ, ಆಸ್ಟ್ರಿಯಾ, ಜರ್ಮನಿ ಅನೇಕ ರಾಷ್ಟ್ರಗಳು ಸುತ್ತಾಡಿದೆ. ಅಲ್ಲೆಲ್ಲ ಪ್ರದರ್ಶನ ಕೊಟ್ಟು ಒಂದೊಂದು ಊರಲ್ಲೂ ಒಂದೊಂದು ನಾಟಕಕ್ಕೆ ಇರುವಂಥ ರಂಗಮಂದಿರಗಳು, ಆ ಶಾಲೆಗಳು, ಅವರ ಲೈಬ್ರರಿ, ಆ ಸುತ್ತಮುತ್ತಲ ಪರಿಸರ ಎಲ್ಲವನ್ನೂ ಒಂದು ಅಭ್ಯಾಸ ಮಾಡೋಕ್ಕೆ ನನಗೊಂದು ಅವಕಾಶ ಸಿಕ್ತು. ಅದನ್ನು ಭಾಳ ಸಂತೋಷವಾಗಿ ಪಟ್ಕೊಂಡು ನಾನು ಕ್ಯಾ ಮಾಡ್ತಾಯಿದ್ದೆ. ಅಷ್ಟೂ ಹೋದ ಕಡೆ ಎಲ್ಲ ಏನು ನೋಡಿ ಏನು ಬರೆದಿಟ್ಕೋತಾ ಇದ್ದೆ. ಡೈರಿ ಬರೀ ಹುಚ್ಚಿತ್ತು. ಇವತ್ತಿಗೂ ಡೈರಿಗಳೆಲ್ಲ ಅಲ್ಲೋ ಇಲ್ಲೋ ಸಿಕ್ಕಿದಾಗ ತೆಗೆದು ನೋಡೋದು ನನ್ನ ಡೈರಿಗಳಲ್ಲಿ ಅಮೇರಿಕಾ ಎಷ್ಟು ಅದ್ಭುತವಾಗಿತ್ತೋ, ಲಂಡನ್ ಎಷ್ಟು ಚೆನ್ನಾಗಿತ್ತೋ, ಜರ್ಮನಿಲಿ ಏನೇನು ನೋಡಿದ್ವೋ, ಇಲ್ಲಿ ಹೆಗ್ಗೋಡಿನಲ್ಲಿ ನಾನು ಪ್ರೇಮಿಸುತ್ತಿದ್ದ ಹುಡುಗಿ ಹೇಗಿದ್ಲೋ, ಅವಳು ನನಗೆ ಕ್ಲಾಸ್ ರೂಮಲ್ಲಿ ಬರ್ಕೊಡ್ತಾ ಈ ಚೀಟಿಗಳ ತುಣುಕು ಹೇಗಿತ್ತೋ ಎಲ್ಲವನ್ನೂ ಸಂರಕ್ಷಿಸಿ ಒಂದು ಕಡೆ ಇಟ್ಕೊಂಡಿದ್ದೆ. ಈಗಲೂ ಇತ್ತು ನನ್ನ ಹತ್ರ, ಎಲ್ಲ ಇದೆ, ಹುಡುಕರು ಸಿಗ್ತವೆ. ನನ್ನ ಹೆಂಡತಿ ಕೈಗೆ ಸಿಗ್ದಂಗೆ ನೋಡ್ಕೊಂಡಿದ್ದೀನಿ, ಆ ಪ್ರಶ್ನೆ ಬೇರೆ. ಆದರೆ ಅದಿತ್ತು ಇವೆಲ್ಲ. ಯಾಕೆ ನಾನು ಏನೂ ಮಾಡದೆ ಆರ್ಟಿಸ್ಟ್ ಆಗೋದು ಹೆಂಗೆ ಸ್ವಾಮಿ, ಅದೆಲ್ಲ ಗೊತ್ತಿತ್ತು. ಆದರೆ ಈ ಎಲ್ಲ ಅನುಭವಗಳು ಕೂಡ ನನ್ನೊಳಗೆ ಒಬ್ಬ ಕಲಾವಿದ ಆಗೋದಕ್ಕೆ ಮತ್ತು ಬದುಕನ್ನು ಹಾಸ್ಯಮಯವಾಗಿ ವಿನೋದ ಪರತೆಯಿಂದ ನೋಡ್ತಾ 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 ಗಂಭೀರವಾಗಿ ಅವಲೋಕಿಸೋಕ್ಕೆ ನನಗೊಂದು ಮಾಧ್ಯಮವನ್ನು ಹುಡುಕೊಡ್ತು. ಟಿ ವಿ, ಸಿನಿಮಾ ನನಗೆ ಹೆಚ್ಚು ಜನಪ್ರಿಯತೆಯನ್ನು ತಂದುಕೊಡ್ತು. ಎಲ್ಲರೂ ಅಂದ್ಕೊಂಡು ನನಗೆ ಸಿಕ್ಕಾಪಟ್ಟೆ ದುಡ್ಡು ತಂದು ಕೊಟ್ಬಿಡ್ತಾ, ಏ ನನಗೇನಿಲ್ಲ, ಸಿಕ್ಕಾಪಟ್ಟೆ ದುಡ್ಡೆಲ್ಲ ಸಿಕ್ಕಿಲ್ಲ, ಅಷ್ಟು ಮಾಡಲೂ ಇಲ್ಲ. ಇವತ್ತಿಗೂ ನಾನು ಸಾಲಗಾರನೇ, ಆರ್ಥಿಕವಾಗಿ ನಾನು ಸಾಲಗಾರ, ಆರ್ಥಿಕವಾಗಿ ನಾನೇನು ಸುಭದ್ರ ಅಲ್ಲ. ಆದರೆ ಮಾನಸಿಕವಾಗಿ ನಾನು ತುಂಬ ಸಂತೋಷಗೊಂಡ್ಕೊಂಡಿದ್ದೀನಿ. ನಾನೇನು ಬೇಕು ಸಾಧಿಸ್ಕೊಂಡಿದ್ದೇನೆ, ಅದನ್ನೇ ಕೆಲಸ ಮಾಡ್ತಾ ಇರ್ತೀನಿ. ಯಾವುದಾದ್ರು ಕೆಲಸ ಯಾಕೆ ಮಾಡಲಿ, ನಂಗೆ ಸಂತೋಷ ಕೊಟ್ಟಿದ್ದೀನಿ. ಬಿಡುವಿದ್ರೆ ನಾಟಕದ ಕ್ಲಾಸ್ ಮಾಡ್ತೀನಿ, ಇಲ್ಲ ನಾಲ್ಕೆ ಎಲ್ಲರೂ ಇದ್ದಾಗ ನಾಟಕದ ಕ್ಲಾಸ್ ಮಾಡ್ತೀನಿ. ಯಾರೂ ಸಿಗಲಿಲ್ಲ ಅಂದಾಗ ಮೂರು ಮೂರು ಜನ ಸಿಕ್ಕರೆ ಅವ್ರಿಗೆ ನಾಟಕದ ಚಟ ತೀರಿಸ್ಕೊತಾರೆ. ಮಾತಾಡಿ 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 ವಿಷಯಗಳೆಲ್ಲ ಹೇಳಿ ಅವ್ರ ಜೊತೆ ಹಂಚ್ಕೋತೀನಿ. ಆ ಹುಡುಗರು ಆ್ಯಕ್ಚುಲಾಗಿ ಬೈಕೋತಾ ಇರ್ತಾರೆ, ಯಾಕೆ ತಲೆ ತಿಂತಾರಪ್ಪ ಅಂತ. ಆದರೆ ಅವ್ರಿಗೆ ತಲೆ ತಿನ್ನುವುದ್ರ ಮೂಲಕ ಅವರಲ್ಲಿ ಇನ್ಯಾರೋ ಒಬ್ಬ ಪುಟ್ಟ ಸುಬ್ಬಣ್ಣನೋ ಪುಟ್ಟ ಕಾರಂತನೋ ಎಲ್ಲ ಜನ್ಮಿಸ್ಬಿಟ್ರೆ ಇನ್ನೊಂದೆಲ್ಲ ಒಂದು ನೀನಾಸಮೋ, ಇನ್ನೊಂದು ನಟನನೋ, ಇನ್ನೊಂದು ರಂಗಾಯಣನೋ ಸೃಷ್ಟಿಯಾಗ್ಬಿಡ್ಬೋದು ಅನ್ನೋ ಆಸೆ. ಅದಕ್ಕೆ ಸಣ್ಣ ಸಣ್ಣ ಮಕ್ಳಿಗತನೂ ಎಲ್ಲಿ ಯಾರೋ ಕೈ ಕೊಟ್ಟರು ಇವತ್ತು ಬರಲಿಲ್ಲ, ಒಬ್ಬ ಸುದರ್ಶನ ನಾನು ಕ್ಲಾಸ್ ಮಾಡೋಕ್ಕೆ ಬರಲಿಲ್ಲ ನಮ್ಮಲ್ಲಿ, ನಾನು ತೊಗೋತೀನಿ ಕೊಡಿ ಕ್ಲಾಸ್, ನಾನು ತಗೊಂಡು ಯಾವಾಗಲೂ ಕೇಳ್ತಾ ಇರ್ತೀನಿ. ನನ್ನ ರಂಗಮಂದಿರದಲ್ಲಿ ನಾನೇ ಕ್ಲಾಸ್ ಮಾಡ್ತೀನಿ ಕೊಡ್ರಪ್ಪ ಅಂತ ಕೇಳೋ ಸ್ಥಿತಿಗೆ ಬಂದ್ಬಿಟ್ಟಿದ್ದೀನಿ. ಹಂಗಾಗ್ಬಿಟ್ಟಿದೆ. ಯಾಕೆಂದರೆ ದೊಡ್ಡವ್ರಿಗೆ ಮೇಘ ಸಮೀರ್ ಅಂತ ನಾನು ನಮ್ಮ ನಟನದಲ್ಲೇ ತಯಾರಾದಂಥ ಒಬ್ಬ ವಿದ್ಯಾರ್ಥಿ ಇವತ್ತು ಪ್ರಿನ್ಸಿಪಾಲ್ ಆಗಿದ್ದಾನೆ. ಅದ್ಭುತವಾದ ಮನುಷ್ಯ, ಭಾಳ ಅಪರೂಪದ ಜೀವ ಅದು. ಹಂಗೆ ಹಂಗೆ ಆ ಥರದವರು. ದಿಶಾ ಭಾಳ ಚೆನ್ನಾಗಿ ಕ್ಲಾಸ್ ಮಾಡ್ತಾಳೆ. ನಟನ ಬೆಳೀತಾ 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 ಒಂದು ವಿರಾಟ್ ಸ್ವರೂಪ ತೆಗೆದುಕೊಳ್ಳೋಕೆ ಕಾರಣ ಆಗಿದ್ದು ಅನೇಕ ಜೀವಗಳಿಂದಾಗಿ, ಆ ಜೀವಗಳು ಸೃಷ್ಟಿಸುವ ಪ್ರತಿಭಾವಂತಿಕೆಯ ನಿಜದ ಅರ್ಥದ ಸೆಲೆಗಳಿಂದಾಗಿ ಅಲ್ಲೊಂದು ಕಾವ್ಯಾತ್ಮಕವಾದಂಥ ಗುಣ ಇದೆ. ಅಲ್ಲಿ ಬದುಕನ್ನು ಆಳವಾಗಿ ನೋಡಿದಂಥ ಏನೇನೋ ಅನುಭವಗಳಿದೆ. ಈ ಸಮುದ್ರದ ಆಳದಲ್ಲಿ ಹೇಗೆ ಮುತ್ತು ಹವಳುಗಳೆಲ್ಲ ಹಕ್ಕಿ ಹಕ್ಕಿ ತೆಗಿತಾರಲ್ಲ, ಹಾಗೆ ಬದುಕಿನ ಆಳದಿಂದ ಒಳ್ಳೊಳ್ಳೆ ಅನುಭವದ ಗಣಿಗಳಿಂದ ತೆಗಿಬೇಕಾದಂಥ ವಿಚಾರಗಳೇನಿದೆಯಲ್ಲ ಅದು ರಂಗಭೂಮಿಯಲ್ಲಿ ತುಂಬ ಸಹಾಯ ಮಾಡ್ತಾ ಹೋಗ್ತವೆ. ನೆನಪುಗಳಿಲ್ಲದಿದ್ದರೆ ನಟ ಆಗೋದಕ್ಕೆ ಸಾಧ್ಯ ಇಲ್ಲ, ಅವಮಾನಗಳಿಲ್ಲದಿದ್ದರೆ ನಟ ಆಗೋಕ್ಕೆ ಸಾಧ್ಯ ಇಲ್ಲ. ಆ ನೆನಪುಗಳಲ್ಲಿ ಒಳ್ಳೆಯದನ್ನು ಕೆಟ್ಟದನ್ನು ನಾನು ಸ್ಟಾಕ್ ಮಾಡಿಟ್ಕೊಂಡು ಎಮೋಷನಲ್ ಮೆಮೊರಿಯಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಬಳಸ್ತೀವಿ ನಾವು. ಅದೇ ಥರ ಬದುಕಿಗೆ ಅಳವಡಿಸ್ಕೊಂಡೆ ಅದನ್ನ. ನನಗೆ ಸಿಕ್ಕುವಂಥ ಒಳ್ಳೊಳ್ಳೆ ಗೆಳೆಯರನ್ನೆಲ್ಲ ಫ್ರೆಂಡ್ಶಿಪ್ ಮಾಡ್ಕೊಂಡು ನಾನು ಒಂದು ರಂಗಮಂದಿರ ಕಟ್ತಾ ಇದೀನಿ, ಬಂದು ನೋಡು, ಆ ನೀನು ದುಡ್ಡು ಕೇಳ್ತಾ ಇದೆಯೇನೋ ಅಂತ ಎಷ್ಟು ಜನ ಬರೋದೇ ಬಿಟ್ಬಿಟ್ರು. ಯಪ್ಪ ದುಡ್ಡು ಕಾಸು ಏನು ಕೇಳಲ್ಲ, ನೀನು ಸುಮ್ಮನೆ ಬಂದು ನೋಡ್ಕೊಂಡು ಹೋಗು, ನಿನ್ನ ಖುಷಿಯಿಂದ ನೀನು ಓಡಾಡಿಂದ ನೋಡೋದ್ರಿಂದ ಇನ್ನೊಂದು ನಿನಗೆಲ್ಲ ಒಳ್ಳೆ ಮಾತಾಡಿದ್ರೆ ಅದರಿಂದ ಇನ್ಯಾರೋ ಒಂದಷ್ಟು ಜನ ಒಳ್ಳೆ ಜನ ಬರ್ಬೋದು ಅನ್ನೋ ಒಂದು ಆಸೆ. ಹಂಗೆ ಕಟ್ತಾ ಹೋದ್ವು. ಹೊಸ ಹೊಸ ಅಭೂತಪೂರ್ವವಾದ ಅದ್ಭುತವಾದ ಯೋಚನೆಗಳನ್ನ ರೂಪಿಸಿದ್ವು, ಯೋಜನೆಗಳನ್ನ ರೂಪಿಸ್ವು ಮಕ್ಕಳ ಶಿಬಿರದಲ್ಲಿ ಮತ್ತೊಂದು ಕಡೆ ಎಲ್ಲ. ನಾನು ಅಂದುಕೊಂಡಿದ್ರಲ್ಲಿ ಐದು ಪರ್ಸೆಂಟ್ ಕೆಲಸ ಮಾತ್ರ ಆಗಿದೆ. ಅದಕ್ಕೆ ಜನ ಇಷ್ಟು ಪ್ರೀತಿ ಕೊಟ್ಟಿದ್ದಾರೆ. ಇನ್ನೂ ತೊಂಬತ್ತೈದು ಪರ್ಸೆಂಟ್ ಹಾಗೆ ಉಳಿದಿದೆ. ಅದೆಲ್ಲ ನಿಧಾನವಾಗಿ ನಿಧಾನವಾಗಿ ನನ್ನ ಮುಂದಿನ ತಲೆಮಾರಿನವ್ರು ಮಾಡ್ತಾರೆ ಅನ್ನೋ ಧೈರ್ಯದ ಮೇಲೆ ಹೋಗ್ಬೇಕಾದ್ರೆ ನನ್ನ ಕನಸುಗಳನ್ನ ಅವ್ರಿಗೆ ಬಿತ್ತುಬಿಟ್ಟೆ ಹೋಗ್ಬೇಕು. ನಾನು ಒಳ್ಳೆ ಕೆಲಸ ಮಾಡೋಕ್ಕೆ ಸಾಧ್ಯ ಇದ್ದರೆ ಅದು ಮಾತ್ರ, ಇನ್ನೇನೂ ಅಲ್ಲ. ದುಡ್ಡು ಕಾಸು ಬದುಕೋ ಭವಿಷ್ಯನೋ ಕೊಡೋದು ಬೇರೆ, ಅದರ ಕನಸುಗಳನ್ನು ಮುಂದಿನ ತಲೆಮಾರು ಕೊಡೋದಿದೆಯಲ್ಲ ಅದು ದೊಡ್ಡ ವಿಚಾರ ಅಂತ ನನ್ನ ಕಣ್ಣುಗಳಿಗೆ ನಾನು ನಂಬಿಕೊಂಡಂಥ, ನನ್ನ ಮನಸ್ಸುಗಳಿಗೆ ನಾನು ಅಂದುಕೊಂಡಂಥ ಭಾವ ಅದು. ಅದ್ರ ಕಡೆ ಇದ್ದೀನಿ ಈಗ.
ಅಣ್ಣವರ ಸಿನಿಮಾಗಳನ್ನು ನೋಡಿದ್ದು ನಿಮ್ ನಿಮ್ ಏನ್ ಏನೇನು ನೆನಪಿದೆ? ಅಣ್ಣವ್ರನ್ನ ಹೇಗೆ ಕನೆಕ್ಟ್ ಮಾಡ್ಕೊಳ್ತೀರಿ?
ನಾನು ಯಾವುದೋ ಸಿನಿಮಾ ನೋಡ್ತಾ ಇದ್ದೆ, ಬಹುಶಃ ಬಾಂಧವ್ಯ ಅಂತ ಒಂದು ಸಿನಿಮಾ ನೋಡ್ತಾ ಇದ್ದೆ ಚಿಕ್ಕಂದಲ್ಲಿ. ನಮ್ಮೂರಿನ ಟೆಂಟು ನಾಗಮಂಗಲದಲ್ಲಿ, ಬ್ಲ್ಯಾಕ್ ಆ್ಯಂಡ್ ವೈಟು. ಅಲ್ಲಿ ದುಡ್ಡೆಲ್ಲ ಯಾರು ಕೊಡ್ತಾ ಇರಲ್ವಲ್ಲ. ನಮ್ಮಪ್ಪ ಬರ್ಕ್ಲಿ ಸಿಗರೇಟ್ ತೊಗೊಂಬ ಅಂತ ಪೈಸೆ ಕೊಟ್ಟರೆ ಮೂರು ಮೂರು ಪೈಸಾ ಒಂದೊಂದು ಬರ್ಕ್ಲಿ, ಮೂರು ಸಿಗರೇಟ್ ತಂದು ಕೊಡುವೆ, ಒಂಬತ್ತು ಪೈಸೆ ಆಗೋದು, ಇನ್ನೊಂದು ಪೈಸೆ ಮಿಕ್ಕಿರೋದು. ಆ ಒಂದು ಪೈಸೆ ಥರದ್ದು ಇನ್ನೊಂದು ನಾಲ್ಕು ಸಲ ಕೂಡ ಹಾಕೊಂಬಿಟ್ಟು ಸಿನಿಮಾಗೆ ತೊಗೊಂಡೋಗಿ ಕೊಡುವೆ. ಆಗ್ತಾ ಇರಲ್ಲ ಸಿನಿಮಾ ಟೆಂಟಿಗೆ, ಅದಕ್ಕೂ ದುಡ್ಡು ಸಾಕಾಗ್ತಾ ಇರಲ್ಲ. ಬಟ್ ಅಲ್ಲಿ ಕಾವಲು ಕಾಯೋ ಮುದುಕನಿಗೆ ಪರಂಗಿ ಹಣ್ಣು ಇಷ್ಟ ಅಂತ ನಂಗೆ ಗೊತ್ತು. ಯಾರ್ದೋ ತೋಟದ ಪರಂಗಿ ಹಣ್ಣು ಕದ್ಬಿಡೋದು ಇಬ್ಬರು. ಆ ಪರಂಗಿ ಹಣ್ಣು ತೊಗೊಂಡ್ಬಿಟ್ಟು ಅವ್ನಿಗೆ ಕೊಟ್ಬಿಟ್ಟು ಅವ್ನು ಪರಂಗಿ ಹಣ್ಣು ಇಟ್ಕೊಂಡು ಆ ಅನ್ನೋಷ್ಟರಲ್ಲಿ ಕೆಳಗಡೆ ನುಕ್ಕೊಂಬಿಡೋದು ಸಂದಿನಲ್ಲಿ. ಅಲ್ಲೋಗಿ ಮರಳು, ಫಸ್ಟು ಮರಳಿರುತ್ತೆ ನಮ್ಮದು ಟೆಂಟಲ್ಲಿ, ಹಳ್ಳಿ ಟೆಂಟ್ಗಳಲ್ಲಿ ಮೊದಲು ಮರಳು, ಆಮೇಲೆ ಬೆಂಚು, ಮರದ ಬೆಂಚು, ಆಮೇಲೆ ತಗಡ ಗಡ ಬಡ ಅಂತ ಓಡಾಡುವಂಥ ತಡ ಬಡ ಅಂತ ಹಿಂಗೆಲ್ಲ ಸೌಂಡ್ ಮಾಡುವಂಥ ಚೇರ್ಗಳು. ಚೇರೇ ಜಾಸ್ತಿ ಬೆಲೆ, ಹೈಯೆಸ್ಟ್ ಅದು ಬಾಲ್ಕನಿ ಅದು. ಅಲ್ಲಿ ದಟ್ಟವಾದಂಥ ಕತ್ತಲ ನಡುವೆ ಪ್ರಖರವಾಗಿ ಪರದೆ ಮೇಲೆ ಬೆಳಕು ಬೀಳುತ್ತೆ. ಆ ಬೆಳಕಲ್ಲಿ ಹೊಗೆ, ಬೀಡಿ ಹೊಗೆಗಳು ನೋಡ್ಬೇಕು ನೀವು. ಹೊಗೆ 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 ಆ ಟೆಂಟಲ್ಲ ಅದು ನೋಡಿದವ್ರಿಗೆ ಮಾತ್ರ ಗೊತ್ತು, ಹೊಗೆ ತುಂಬ್ಕೊಂಡ್ಬಿಟ್ಟಿರುತ್ತೆ. ಪಿಕ್ಚರ್ ಬರ್ತಾನೆ ಎಷ್ಟೋ ಟೈಮ್ ನಾನು ಪಿಕ್ಚರಲ್ಲಿ ನೋಡೋಕ್ಕಿಂತ ಹೆಚ್ಚಿಗೆ ತಿರುಕಡ ಅದು ಎಲ್ಲಿಂದ ಬರ್ತಾರೆ, ಫಸ್ಟು ಪರದೆಯಿಂದ ಔತ್ಕೊಂಡಿರ್ತಾರೆ ಅಂದ್ಕೊಂಡಿದ್ದೆ ನಾನು. ಪರದೆಯಿಂದ ಇವರೆಲ್ಲ ಔತ್ಕೊಂಡವರೆಲ್ಲ ಬಂದು ಡ್ಯಾನ್ಸ್ ಮಾಡ್ಬಿಟ್ಟು ಒಟ್ಟಿಗೆ ಹೋಗ್ತಾರೆ ಅಂತ. ಮಕ್ಕಳ ರಾಜ್ಯ ಅಂತ ಒಂದು ಪಿಕ್ಚರ್ ನೋಡುವೆ, ತುಂಬ ಸಂತೋಷ ಆಗೋದು. ಮಕ್ಕಳ ರಾಜ್ಯ ಎಷ್ಟು ಒಳ್ಳೆ ಪಿಕ್ಚರ್ ಅಂದ್ರೆ ಆ ಕಾಲಕ್ಕೆ ಮಕ್ಕಳೇ ಮಾಡಿದ್ದು. ನಮಗೆಲ್ಲ ನಾವು ಅದರಲ್ಲಿ ಐಡೆಂಟಿಫೈ ಮಾಡಿ ನಾನೇ ಅದು ಪ್ರತಿಯೊಂದು ಹೀಗೆ ನೋಡ್ತಾ ಇದ್ವು ನಾವು.
ಎಲ್ರಿಗೂ ಕೂಡ ನಮಸ್ಕಾರಗಳು. ಈ ನಮ್ಮ Daily ಮಾಧ್ಯಮ ನಮ್ಮ ಸ್ನೇಹಿತ, ಸುಮಾರು ವರ್ಷದ ಗೆಳೆಯ ಅಜಾತ ಶತ್ರು, ಸದಾ ನಗುಮುಖದ ವ್ಯಕ್ತಿತ್ವ. ಏನಾದರೂ ಹೊಸದಾಗಿ ಸಮಾಜಕ್ಕೆ ಕೊಡಬೇಕು, ಪತ್ರಿಕೋದ್ಯಮದಲ್ಲಿ ತನ್ನ ಹೆಸರನ್ನು ಚಿರಾಯು ಮಾಡಬೇಕು ಅಂತ ಆಸೆ ಪಡುವಂಥ, ತುಡಿತಾ ಇರುವಂಥ ಉತ್ಸಾಹಿ ಯುವಕ ನನ್ನ ಗೆಳೆಯ ಅಶೋಕ್ ಅವರ ಕನಸಿನ ಕೂಸಿದು ಡೈಲಿ ಮಾಧ್ಯಮ. ನನ್ನ ಮನಸಾರೆ, ನನ್ನ ಸಂಪೂರ್ಣ ಹೃದಯದಿಂದ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಈ ಮಾಧ್ಯಮವನ್ನು ನೀವೆಲ್ಲರೂ ಕೂಡ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ. ನನಗೆ ಖಂಡಿತ ನಂಬಿಕೆ ಇದೆ, ನಿಮಗೆ ನಿರಾಶೆ ಮಾಡದ ರೀತಿಯಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಓರಿಯೆಂಟೆಡ್ ವಿಷಯಗಳನ್ನು ನಮ್ಮ ಅಶೋಕ್ ಅವರ ನೇತೃತ್ವದಲ್ಲಿ ಈ ತಂಡ ಕೊಡ್ತೇನೆ ನಂಬಿಕೆ ಇದೆ. ನಾನು ಅವರ ಜೊತೆ ಕೈ ಜೋಡಿಸ್ತೀನಿ, ನೀವುಗಳು ಕೂಡ ಅವ್ರ ಜೊತೆ ಕೈ ಜೋಡಿಸಿ ಒಟ್ಟಿಗೆ ನಮ್ಮ ಡೈಲಿ ಮಾಧ್ಯಮವನ್ನು ನಾವು ಬೆಳೆಸೋಣ. ಧನ್ಯವಾದ.